ಈಗ ನೋಡಿ ನಾವು ಹೇಳಿ ಸುಸ್ತಾಗ್ಬಿಟ್ಟಿದ್ದೀವಿ ಈಗ ಇದೆಲ್ಲ ತಾರೆ ಪಾಪ ಸ್ನೇಹಿತರು ಬಂದು ನಮಗೆ ಆಹ್ವಾನ ಮಾಡುವುದ್ರ ಬರ್ರಿ ಅಂತೇಳಿ ಇಷ್ಟು ವರ್ಷ ಇರಲಿಲ್ಲ ಆಮೇಲೆ ಇನ್ನೊಂದು ನೀವು ಇತಿಹಾಸ ತೆಗೆದು ನೋಡಿದ್ರೆ ಆರ್ ಎಸ್ ಎಸ್ ನೋಡಿದ್ರೆ ಅಜೆಂಡೆ ರಾಮ ಮಂದಿರ ಇರಲಿಲ್ಲ ಆರ್ ಎಸ್ ಎಸ್ ಪ್ರಾರಂಭ ಅವಾಗ ನೂರು ವರ್ಷ ಮೇಲೆ ಆಯಿತು ಆ ರಾಮ ಆ ಪೊಲಿಟಿಕಲೈಸ್ ಆಯ್ತು ಲಾಸ್ಟ್ ತರ್ಟಿ ಇಯರ್ಸಿಂದ ಬರೋದ್ ಮುಂಚೆ ಮೊದಲಿಂದ ವಿಶ್ವ ಹಿಂದೂ ಪರಿಷತ್ ಆಗಿರಲಿ ಆರ್ ಎಸ್ ಎಸ್ ಆಗಿರಲಿ ಅಜೆಂಡಾನೇ ಇರಲಿಲ್ಲ ಅದು ಸೊ ಇದು ಲಾಸ್ಟ್ ಹತ್ತು ಮೂವತ್ತು ವರ್ಷ ಗಡಿ ಏನು ಈ ಬಾಬರಿ ಮಜೀದ್ ಗಲಾಟೆ ಆಯಿತು ಅವರಿಂದ ರಾಮ ಮಂದಿರ್ ಪ್ರಾರಂಭ ಆಗಿರ್ತಕ್ಕಂಥ ಎಲ್ಲರಿಗೂ ಗೊತ್ತಾಯ್ತು ಇದು ಚುನಾವಣೆ ಬಂದಾಗ ರಾಮ ಮಂದಿರ್ ಬರ್ತದೆ ಅದಾದ್ಮೇಲೆ ಮತ್ತು ರಾಮ ಮಂದಿರ್ ಕ್ಲೋಸ್ ಆಗುತ್ತೆ ಇವತ್ತು ಸುಮ್ಮನೆ ನನ್ನ ನನ್ನ ಒಂದು ಇವತ್ತು ಮಾಧ್ಯಮದಾಗ ಎಷ್ಟು ನಿಮ್ಮ ಪ್ರೆಸೆನ್ಸ್ ಇದೆ ರಾಮ ಮಂದಿರದ್ದು ಚುನಾವಣೆ ಆದ್ಮೇಲೆ ನೀವು ತೋರಿಸೋಂಗಿಲ್ಲ ರಾಮ ಮಂದಿರ್ಗೆ ನೀವು ತೋರಿಸೋಂಗಲ್ಲ ನಮಗೆ ಅದು ಇವತ್ತು ರಾಮ ಮಂದಿರ ನೀವು ಇಪ್ಪತ್ನಾಲ್ಕು ತಾಸು ತೋರಿಸೋದು ನಮ್ಮನ್ನು ಪ್ರಶ್ನೆ ಕೇಳೋದು ಚುನಾವಣೆ ಮುಗಿ ಚುನಾವಣೆ ಅಂದರೆ ನೀವು ಕೇಳೋದಲ್ಲ ಇವತ್ತೇನು ನಮ್ಮ ಸ್ನೇಹಿತರು ಬಂದು ಇವತ್ತು ಆಹ್ವಾನ ಮಾಡಿದರೆ ಇವರು ಮರ್ತು ಬಿಡ್ತಾರೆ ಇವರು ಹೋಗೋದಿಲ್ಲ ಇದು ಒಂದು ಚುನಾವಣೆ ಕಿಮಿಕ್ ಏನು ಅಧಿಕಾರ ಬರಬೇಕು ನನಗ್ ಕನಸನಾಗ್ರ ನನಗ್ ಇನ್ನೇ ರಾಮ ಬಂದಿದ್ರು ರಾಮ ಬಂದು ನನಗೆ ಕನಸನಾಗ ಹೇಳಿದ್ರು ಬಿಜೆಪಿರ್ಗೇಳ ಹೇಳಿ ಇದು ರಾಜಕೀಯವಾಗಿ ಉಪೇಕ್ಸ್ಕೋಬಾರದು ನಾನು ನಾನು ಎಲ್ಲರಿಗೂ ದೇವರಾಗಿದ್ದೇನೆ ನನಗೆ ಕನಸನಗರ ನನಗೆ ಇನ್ನೇ ರಾಮ ಬಂದಿದ್ರು ರಾಮ ಬಂದು ನನಗೆ ಕನಸನ್ನಾಗ ಹೇಳಿದ್ರು ಹೇಳಿ ಇದು ರಾಜಕೀಯವಾಗಿ ಉಪೇಸ್ಕಬಾರದು ನಾನು ನಾನು ಎಲ್ಲರಿಗೂ ದೇವರಾಗಿದ್ದೇನೆ ಅಲ್ಲಲ್ಲ ನನಗೆ ಬಂದಿರತಕ್ಕಂಥ ಯಾಕೆ ಹೇಳ್ತೀವಂತಂದ್ರೆ ಅಂತಂದ್ರೆ ಎಲ್ಲೋ ಒಂದ್ ಜಾಗ ನಿಂದಬೇಕಲ್ರಿ ಇದು ಪ್ರತಿ ಟೈಮ್ ಎಲೆಕ್ಷನ್ ಬಂದಾಗ ಇದ್ ಇನ್ನೇನಿದೆ ನೀನ್ ಹೇಳ್ರಿ ಎಲೆಕ್ಷನ್ಗಳು ಬಂದಾಗಿ ಈ ಕತೆ ಬಿಟ್ರೆ ಈಗ ಹಿಂದೆ ವರ್ಷ ಹಾಕಿರಲಿಲ್ಲ ಕತೆ ಅದು ಒಂಬತ್ತು ವರ್ಷ ಬರೀ ಯಾವಾಗಲೂ ಚುನಾವಣೆ ಬರ್ತದೆ ಲಾಸ್ಟ್ ಟೈಮ್ ಪುಲ್ವಾಮಾ ತಂದರು ಈ ಟೈಮ್ ಮತ್ತು ರಾಮ ಮಂದಿರು ತಂದರು ಹಿಂದುತ್ವ ತರ್ತಾರೆ ಇದು ಬಿಟ್ಟರೆ ಬೇರೆ ಏನಿದೆಯಾ ಕಳೆದ ಹತ್ತು ವರ್ಷದಿಂದ ಈ ದೇಶದಲ್ಲಿ ಏನೇ ನಡೀತಾ ಇದೆ ಅಂತ ತಾವು ಕೂಡ ಕೇಳಬೇಕು ಯಾಕಂದ್ರೆ ನಮಗೆ ಸುಸ್ತಾ ಯಾಕಂದ್ರೆ ನಮ್ಮದು ರೀಚ್ ಇಲ್ಲ ಏನೇ ರೀಚ್ ಮಾಡಬೇಕು ಜನರು ಕರೆಕ್ಟಾಗಿ ಕೇಳಬೇಕು ಹೇಳ್ಬೇಕು ಅಂತ ಸಾಧ್ಯ ಅದು ದಯಮಾಡಿ ನಮ್ಮನ್ನು ಸ್ವಲ್ಪ ಉಳಿಸ್ರೆ ಅಂತ ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊಳ್ತೀವಿ ಹೇಳಿರ್ತಕ್ಕಂಥ ಇಂಥ ನಾನು ರಾಜ್ಯ ಕಟ್ಟಿರಲಿಲ್ಲ ನಾನು ರಾಮ ಆಗಿದ್ರೆ ಎಲ್ಲ ಎಲ್ಲ ಜನಾಂಗದಾಗ ರಾಮ ಮುಸ್ಲಿಮರು ರಾಮನ ಪೂಜೆ ಮಾಡ್ಬೋದು ಎಲ್ಲ ಸಮಾಜದವ್ರು ಮಾಡ್ಬೋದು ಆಮೇಲೆ ಹಲವಾರು ದೇವ್ರುಗಳಿದ್ದಾರೆ ಸೊ ಇದು ಕೇವಲ ಒಂದು ರಾಜಕೀಯಕ್ಕೆ ಅನುಕೂಲ ಆಗುತ್ತೆ ಲಾಭ ಪಡಿತೆ ಅಂತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಾರೆ ಮತ್ತೆ ಇನ್ನೇನು ಮಾಡ್ಬೇಕು ಈಗ ಚುನಾವಣೆ ಮುಗಿಯುವ